ತುಳುನಾಡಿನ ವಿಶೇಷ ಆಚರಣೆಗಳಲ್ಲಿ ಸಿರಿ ಜಾತ್ರೆಯು ಕೂಡ ಒಂದಾಗಿದ್ದು, ಬೆಳ್ತಂಗಡಿ ತಾಲೂಕಿನ ಮರೋಡಿಯಲ್ಲಿ ಈ ಜಾತ್ರೆ ನಡೆದಿದೆ. ಮರೋಡಿ ಉಮಾಮಹೇಶ್ವರ ದೇವರಿಗೆ ನಡೆಯುವಂತಹ 5 ದಿನಗಳ ಜಾತ್ರೆಯಲ್ಲಿ ಈ ಕುಮಾರ ದರ್ಶನ ಹಾಗೂ ಸಿರಿ ಜಾತ್ರೆ ವಿಶೇಷವಾಗಿದೆ. ಸ್ತ್ರೀ ಶೋಷಣೆಯನ್ನು ತಡೆಯಲು ಮಹಿಳೆಯೇ ದೈವವಾಗಿದ್ದು ಎಂಬ ಜಾನಪದ ಹಿನ್ನೆಲೆ ಈ ಸಿರಿ ಜಾತ್ರೆಗೆ ಇದೆ. ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಆಚರಿಸಲಾಗುವಂತಹ ಸಿರಿ ಜಾತ್ರೆಯ ಕಾಲ ತುಳುವಿನ ಸುಗ್ಗಿ ತಿಂಗಳು. ಕೇವಲ ಒಂದು ತಿಂಗಳ ಕಾಲ ಮಾತ್ರ ಆಚರಿಸಲಾಗುವ ಈ ಸಿರಿ ಜಾತ್ರೆಗೆ ತನ್ನದೇ ಆದ ಮಹತ್ವವಿದೆ. ತುಳುವರು ತಮ್ಮ ಕುಲದೇವರಿಗೆ, ಆರಾಧ್ಯ ದೈವಕ್ಕೆ ಹರಕೆ ಸಲ್ಲಿಸುವುದು ಸಿರಿ ಜಾತ್ರೆಯ ವಿಶಿಷ್ಟತೆಯು ಕೂಡ ಹೌದು. ಈ ಜಾತ್ರೆ ನಡೆಯುವಂತಹ ಸ್ಥಳಗಳನ್ನ ಆಲಡೆ ಎಂದು ಕರೆಯಲಾಗುತ್ತದೆ. ತುಳುನಾಡಿನಲ್ಲಿ ಸುಮಾರು 80ಕ್ಕೂ ಹೆಚ್ಚು ಸಿರಿ ಆಲಡೆಗಳಿವೆ ಎನ್ನುವುದು ಒಂದು ಅಂದಾಜು. ಇದರಲ್ಲಿ ಮರೋಡಿ ಶ್ರೀ ಉಮಾಮಹೇಶ್ವರ ಕೂಡ ಒಂದು. ಈ ಕ್ಷೇತ್ರದಲ್ಲಿ ಈ ಬಾರಿ ಸಿರಿ ಜಾತ್ರೆ ವಿಜೃಂಭಣೆಯಿಂದ ನಡೆದಿದೆ. ಇನ್ನು ಈ ಒಂದು ಜಾತ್ರೆಯಲ್ಲಿ ಸಿರಿ ಕುಮಾರರಿರ್ತಾರೆ. ಸಿರಿ ಮತ್ತು ಕುಮಾರ ಸಹೋದರಿ ಸಹೋದರರು ಮನೆಯಲ್ಲಿ ಕಷ್ಟ ಬಂದಾಗ, ಸಹಿಸಲಾಗದಂತಹ ಸಂಕಷ್ಟ ಬಂದಾಗ, ಸಂತಾನ ಭಾಗ್ಯವಿಲ್ಲದಾಗ ಹರಕೆ ಹೇಳುವಂತಹ ಕ್ರಮವಿದೆ. ಸಿರಿ ಜಾತ್ರೆಗೆ ಬಂದು ಸಿರಿಯಾಗಿ ಕುಮಾರನಾಗಿ ದೇವರ ಸನ್ನಿಧಿಯಲ್ಲಿ ಹರಕೆ ತೀರಿಸುವುದಾಗಿ ಹೇಳಿಕೊಂಡಿರ್ತಾರೆ. ಹೀಗೆ ಹರಕೆ ಹೇಳಿಕೊಂಡ್ರೆ ಫಲ ಸಿಗುತ್ತದೆ ಎನ್ನುವುದು ಬಲವಾದ ನಂಬಿಕೆ. ಹೀಗೆ ಹರಕೆ ಹೇಳಿಕೊಂಡವರು ತಮ್ಮ ಮನೆ ಮಂದಿ ಜೊತೆ ಬಂದು ಸಿರಿ ಜಾತ್ರೆಯಲ್ಲಿ ಹರಕೆ ಸಲ್ಲಿಸ್ತಾರೆ. ಇನ್ನು ದೇವರಿಗೆ ವಿಶೇಷ ಪೂಜೆ ಆದ ಮೇಲೆ ದೇವಸ್ಥಾನದ ಹೊರಗೆ ಅಥವಾ ಕಡಿಮೆ ಸಂಖ್ಯೆಯಲ್ಲಿದ್ರೆ ಪ್ರಾಂಗಣದಲ್ಲಿ ಸಿರಿಗಳ ಹರಕೆ ಸಂದಾಯ ಆಗುತ್ತದೆ. ಹುರುಳಿ ಮತ್ತು ತೆಂಗಿನಕಾಯಿ ಇಲ್ಲಿನ ಹರಕೆಯ ವೈಶಿಷ್ಟ್ಯತೆ. ತುಳುನಾಡಿನ ಜಮೀನ್ದಾರಿ ಪದ್ಧತಿಯಲ್ಲಿ ಅತಿಯಾದ ಶೋಷಣೆ ಇತ್ತು. ಅದರಲ್ಲೂ ಕೂಡ ಮಹಿಳೆಯರ ಮೇಲೆ ಅನೇಕ ಕಟ್ಟುಪಾಡುಗಳು ಪುರುಷ ಪ್ರಧಾನ ಸಾಮಾಜಿಕ ವ್ಯವಸ್ಥೆಯಲ್ಲಿತ್ತು. ಇದನ್ನ ಮೆಟ್ಟಿ ನಿಂತವಳು ಮಹಿಳೆ. ಶೋಷಣೆಯನ್ನ ವಿರೋಧಿಸುತ್ತಾ ಆಕೆ ದೈವವಾದಳು ಎನ್ನುವುದು ಜನಪದ ಹೇಳುವಂತಹ ಕತೆ. ಇನ್ನು ತುಳುನಾಡಿನ ದೈವಗಳ ಹಿಂದೆ ಇಂಥದ್ದೇ ಕತೆ ಇದೆ. ಸಿರಿ ಧಾರ್ಮಿಕ ಆಚರಣೆಯಾಗಿ ಭದ್ರವಾಗಿರುವಂತೆಯೇ ಸಾಂಸ್ಕೃತಿಕವಾಗಿಯೂ ಕೂಡ ಜಾನಪದ ಹಿನ್ನೆಲೆಯಲ್ಲೂ ತನ್ನದೇ ಆದ ಸ್ಥಾನ ಪಡೆದಿದೆ. ಸಾರ್ವತ್ರಿಕವಾಗಿ ನಂಬದಿದ್ರೂ ಕೂಡ ನಮ್ಮ ಬದುಕು ಅಸ್ತಿತ್ವವನ್ನ ನಂಬುವಷ್ಟೇ ಗಟ್ಟಿಯಾಗಿ ಸಿರಿ ಆಚರಣೆಯನ್ನ ನಂಬುವವರಿದ್ದಾರೆ. ಆದ್ರಿಂದಲೇ ತುಳುನಾಡಿನಲ್ಲಿ ಸಿರಿ ಜಾತ್ರೆ ಈಗಲೂ ಕೂಡ ಮಹತ್ವದೆನಿಸಿದೆ.
ನಮ್ಮ ಶ್ರೀ ಉಮಾಮಹೇಶ್ವರ ದೇವಸ್ಥಾನ ಮರೋಡಿ ಎಂಬುದು ಇದು ಬೆಳ್ತಂಗಡಿ ತಾಲೂಕಿನಲ್ಲಿ ಮರೋಡಿ ಎಂಬ ಕುಗ್ರಾಮದಲ್ಲಿ ಇರುವಂಥ ಒಂದು ಆಲಡೆ ಕ್ಷೇತ್ರವಾಗಿರೋದ್ರಿಂದ ಇಲ್ಲಿ ಪ್ರತಿ ವರ್ಷವೂ ಮಕರ ಮಾಸದ ಹುಣ್ಣಿಮೆಯ ಮಾರನೇ ದಿವಸ ಧ್ವಜಾರೋಹಣ ಆಗಿ ಅಲ್ಲಿಂದ 5 ದಿವಸಗಳ ಪರ್ಯಂತ ಇಲ್ಲಿ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಇವತ್ತು 28ನೇ ತಾರೀಕು ಇಲ್ಲಿ ಸಿರಿ ಜಾತ್ರೆ ಮತ್ತು ಆಯನ ಎಂಬುದಾಗಿ ಬಹಳ ಪ್ರಸಿದ್ಧಿಯನ್ನು ಪಡೆದಂಥ ಒಂದು ಪ್ರತೀತವಿದೆ. ಈ ಸಿರಿ ಜಾತ್ರೆ ಮತ್ತು ಕುಮಾರ ದರ್ಶನ ಅಂತ ಹೇಳಿದರೆ ನಮಗೆಲ್ಲರಿಗೂ ಗೊತ್ತಿದೆ, ಒಂದು ಮಾನವ ರೂಪದಲ್ಲಿದ್ದವರು ಕಾಯ ಬಿಟ್ಟು ಮಾಯವಾಗಿ ಅವರು ದೈವಿ ಶಕ್ತಿಗಳಾಗಿ ಈ ನಮ್ಮ ತುಳುನಾಡಿನಲ್ಲಿ ಬಹಳ ಪ್ರಸಿದ್ಧಿಯನ್ನು ಪಡೆದು ಅಲ್ಲಲ್ಲಿ ಆಲಡೆ ಕ್ಷೇತ್ರಗಳಲ್ಲಿ ಇವರನ್ನು ಆರಾಧಿಸ್ಕೊಂಡು ಬರ್ತಾ ಇದ್ದೇವೆ. ಇಲ್ಲಿ ಕೂಡ ಹಾಗೆ ಇವತ್ತು ಶ್ರೀದೇವರ ಬಲಿಯ ಜೊತೆಯಲ್ಲಿ ಕುಮಾರ ದರ್ಶನ ಹಾಗೂ ಸಿರಿಗಳ ದರ್ಶನ, ಸಿರಿ ಜಾತ್ರೆ ಬಹಳ ಪ್ರಖ್ಯಾತಿಯನ್ನು ಪಡೆದಂಥ ಈ ಒಂದು ಕ್ಷೇತ್ರವಾಗಿದೆ. ನಮ್ಮ ಕ್ಷೇತ್ರಕ್ಕೆ ರಾಜ್ಯದ ಮೂಲೆ ಮೂಲೆಗಳಿಂದ ಕೂಡ ಜನರು ಇವತ್ತು ಸರಿಸುಮಾರು 5,000 ರಿಂದ 6,000 ಜನರು ಈ ದೇವಸ್ಥಾನಕ್ಕೆ ಇವತ್ತು ಬಂದು ದೇವರ ದರ್ಶನವನ್ನು ಪಡೆದು ಸಿರಿ ಜಾತ್ರೆಯಲ್ಲಿ ಭಾಗವಹಿಸಿ ಕುಮಾರನಿಂದ ಏನಾದರೂ ಅವರ ಒಂದು ಮಕ್ಕಳಿಲ್ಲದವರಿಗೆ ಮಕ್ಕಳ ಭಾಗ್ಯ, ಹಾಗೆಯೇ ಸಣ್ಣ ಕೆಲವು ಮಕ್ಕಳಿಗೆ ಮಾತನಾಡಲು ಬರದೇ ಇದ್ದವರಿಗೆ ಅವರಿಗೆ ಆ ಒಂದು ಹರಕೆಯನ್ನು ಹೇಳಿದಾಗ ಅದು ಆಮೇಲೆ ಬೇರೆ ಬೇರೆ ರೀತಿಯ ಸೇವೆಗಳು ಕುಮಾರನಿಗೆ ಇಲ್ಲಿ ನಡೀತಾ ಇದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಬಂದು ತಮ್ಮ ಏನಾದರೂ ಕಷ್ಟ ಕಾರ್ಪಣ್ಯವನ್ನು ಇದ್ದರೂ ಕೂಡ ಕುಮಾರನ ಮುಖಾಂತರ ಅದನ್ನು ಅವನ ಕುಮಾರ ದರ್ಶನದಲ್ಲಿ ಇಟ್ಟು ಅದಕ್ಕೆ ಬೇಕಾದಂಥ ಒಂದು ಫಲವನ್ನು ಪಡೆಯುವಂಥ ಒಂದು ವ್ಯವಸ್ಥೆ ಕೂಡ ಇಲ್ಲಿದೆ.